ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕೈವಾರ ಡೇರಿ ಅಧ್ಯಕ್ಷ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಐದು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದು, ಸೋಮವಾರ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನರಸಿಂಹಮೂರ್ತಿ, ಉಪಾಧ್ಯಕ್ಷರಾಗಿ ಬನಹಳ್ಳಿ ಬಿಜಿ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಂ ನರಸಿಂಹಮೂರ್ತಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬನಹಳ್ಳಿ ಬಿಜಿ ಮಂಜುನಾಥ್ರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರು ನಿರ್ದೇಶಕರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಎನ್ ವನಿತಾರವರು ಘೋಷಿಸಿದರು. ನೂತನವಾಗಿ ಆಯ್ಕೆಯಾದ ಉಪಾಧ್ಯಕ್ಷರಾದ ಬನಹಳ್ಳಿ ಬಿಜಿ ಮಂಜುನಾಥ್ ಮತ್ತು ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಸುಬ್ಬಾರೆಡ್ಡಿಯವರು ಮಾತನಾಡಿ, ಹಾಲು ಉತ್ಪಾದಕರ ಎಲ್ಲ ನಿರ್ದೇಶಕಗಳ ರೈತರನ್ನು ಜೊತೆಗೆ ತೆಗೆದುಕೊಂಡು ಡೈರಿಯನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ರೈತರ ಮನೆಯ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ Banahalli Ravi, Thammegowda, Puttaraju, B N Narayanaswamy, Shivananda, B M Ravindra, Vishwanath, B Munirathnamma, Gayathri, Venkataswamy, Nanjundagowda ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಧ್ಯಕ್ಷರ ಆಯ್ಕೆಗೆ ಚುನಾವಣೆ ಫಿಕ್ಸ್ ಆಗಿತ್ತು. ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ವತಿಯಿಂದ ಎರಡನ್ನ ಹಾಕಿ ನಾಮಿನೇಷನ್ ಆಗಿರ್ತದೆ. ಕೈವಾರಕ್ಕೆ ಅಧ್ಯಕ್ಷರು ತಗೊಂಡಿದ್ವಿ, ಉಪಾಧ್ಯಕ್ಷರು ಬನಹಳ್ಳಿಗೆ ತಗೊಂಡಿದ್ದೀವಿ. ಈ ಈ ನಿಟ್ಟಿನಲ್ಲಿ ಇದುವರೆಗೂ ಇಲ್ಲಿ ನಡೆದು ಬಂದಂಥ ಚುನಾ ಚುನಾವಣೆಗಳಲ್ಲಿ ಇಲ್ಲಿ ಹೆಚ್ಚಾಗಿ ಜೆ ಡಿ ಎಸ್ಗೆ ಒಲವಿರೋದ್ರಿಂದ ಇವತ್ತು ಇವತ್ತು ಡೈರಿಗೆ ಹಾಲು ಹಾಕಂತ ಇವತ್ತು ಏನಿದ್ದಾರೆ ಕಾರ್ಯಕರ್ತರು, ಇವತ್ತು ಇಲ್ಲಿನ ಅಭಿವೃದ್ಧಿ ನೋಡಿ ನಿಜವಾಗ್ಲೂ ನಮ್ಮ ಟೀಮ್ ಏನಿದೆ, ನಮ್ಮ ಟೀಮ್ಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಎಲ್ಲರನ್ನೂ ಗೆಲ್ಲಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದುವರೆಗೂ ಏನು ಅಭಿವೃದ್ಧಿ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡಲಿ ಅಂತೇಳಿ ಎಲ್ರಿಗೂ ಆಶಿಸ್ತಾರೆ.
ಈ ದಿನ ಅಧ್ಯಕ್ಷರದು ಮತ್ತು ಉಪಾಧ್ಯಕ್ಷರದ್ದು ಚುನಾವಣೆ ನಡೆದಿರ್ತದೆ, ಅವಿರೋಧವಾಗಿ ಆಯ್ಕೆ ಇರ್ತದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯಿಂದ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆಯಾಗಿ ಐದು ವರ್ಷದ ಅವಧಿಗೆ ನಮ್ಮನ್ನು ಆಯ್ಕೆ ಮಾಡಿರ್ತಾರೆ. ಈ ದಿನ ಏನಂತಂತಂದ್ರೆ ನಮ್ಮನ್ನು ಆಯ್ಕೆ ಮಾಡೋಕ್ಕೆ ಪ್ರಮುಖ ಕಾರಣ ಯಾರು ಅಂತಂತಂದ್ರೆ ಮಾಜಿ ಟಿ ಪಿ ಎಸ್ ಮಾಜಿ ಸದಸ್ಯರಾದಂಥ ಸುಬ್ಬಣ್ಣವರು ಮತ್ತು ಬನಹಳ್ಳಿ ರವಣ್ಣವರು ಮತ್ತು ರಾಮಚಂದ್ರಣ್ಣವರು ಮುಖಂಡರು, ಆಮೇಲೆ ನಮ್ಮ ಎಲ್ಲ ಎಲ್ಲ ಹತ್ತು ಜನ ಸದಸ್ಯರು ಮತ್ತು ಪಕ್ಷಾತೀತವಾಗಿ ನಮ್ಮನ್ನು ಆಯ್ಕೆ ಮಾಡಿದಂಥ ನಮ್ಮನ್ನು ಮತದಾರರು ಅವ್ರಿಗೂ ಮತ್ತು ಕೃತಜ್ಞತೆ ಸಲ್ಲಿಸ್ತೀನಿ. ಈ ದಿನ ನಾವು ಈ ಹಿಂದೆ ಏನೋ ಒಂದು ಆಡಳಿತ ಮಂಡಳಿ ಇತ್ತು, ಅವರು ಪ್ರಾಮಾಣಿಕವಾಗಿ ನಡ್ಕೊಂಡ್ ಬಂದಿದ್ದಾರೆ. ಮತ್ತು ನಮ್ಮನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿ ನೀವು ಐದು ವರ್ಷ ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಏನು ಮುಂದೆ ನಾವು ಏನಂತಂತಂದರೆ ಡೈರಿನಲ್ಲಿ ಏನೋ ಒಂದು ಹಿಂದೆ ಅವರು ಅವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ, ಮುಂದೆ ಐದು ವರ್ಷ ಅವ್ರಿಗಿಂತ ಚೆನ್ನಾಗಿ ಮಾಡಿ ಆಯಿತಾ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಿದ್ರೆ. ಅದೇ ಥರ ಏನೋ ಒಂದು ಇವತ್ತು ಓಟ್ ಹಾಕಿ ನನ್ನ ಗೆಲ್ಲಿಸಿದ್ದಂಥ ಎಲ್ಲ ನಮ್ಮ ಹತ್ತು ಜನ ಸದಸ್ಯರಿಗೆ ಅವ್ರ ಕೃತಜ್ಞತೆ ಸಲ್ಲಿಸ್ಬಿಟ್ಟು ಅವರು ನಾವು ಮಾಡೋಂಥ ಅಭಿವೃದ್ಧಿ ನೋಡಿ ಮತ್ತೆ ನೀವೇ ನಿಂತ್ಕೊಬೇಕು ಅನ್ನೋ ಒಂಥರ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಬೀಳ್ತೀರಿ.
ಏನು ಏನು ಒಂದು ಇವತ್ತು ಅವ್ರನ್ನ ಆಶ್ವಾಸನೆ ಕೊಟ್ಟು ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವರು ಇದ್ರ ಯಾವತ್ತೂ ಅಷ್ಟೇ ಹುಸಿ ಬರ್ದಂಗೆ ನಡ್ಕೊತಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಆ, ಬ- ಇದು ಏನಂತೀರ, ಮ್, ಆ, ಇದು ಅಬ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಅಂತೂ ಇ- ಇಲ್ಲವೇ ಇಲ್ಲ. ಅರ್ಥ ಆಯ್ತಾ? ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.